ಜೈ ಶಿವಶಂಕರ್, ಜೈ ಭೋಲೆನಾಥ್, ಜೈ ಬಜರಂಗಿ, ಜೈ ಶಿವಶಂಕರ್, ಜೈ ಭೋಲೆನಾಥ್. ಶ್ರೀಕಂಠ ವಿಷಕಂಠ, ಲೋಕವನ್ನುಳಿಸಲು ವಿಷವನ್ನು ಕುಡಿದ ನಂಜುಂಡೇಶ್ವರನೇ. ಶ್ರೀ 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 ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ಅಕ್ಷಯಪುರ, ವೈಟ್ ಫೀಲ್ಡ್, ಇಮ್ಮಡಿಹಳ್ಳಿ 20ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ನಾವು ಭೇಟಿ ನೀಡ್ತಾ ಇದ್ದೀವಿ. ಲೈವ್ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಾ. ಶ್ರೀಕಂಠ ವಿಷಕಂಠ ಎಲ್ಲಮ್ಮ ದೇವಿ ಜಗಮಗ ಜಗಮಗ ಲೈಟ್ಗಳಿಂದ ಕಂಗೊಳಿಸ್ತಿದೆ. ಶ್ರೀಕಂಠೇಶ್ವರ, ಶ್ರೀಕಂಠ ವಿಷಕಂಠ ಲೈವ್ ದೃಶ್ಯಾವಳಿಗಳಿಗೆ ಸ್ವಾಗತ ಸುಸ್ವಾಗತ. ನೋಡ್ತಾ ಇದ್ದೀರಾ. ಓಂ ಶ್ರೀಕಂಠೇಶ್ವರ ಸ್ವಾಮಿ ದೇವತಾಭ್ಯೋ ನಮಃ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೋಡ್ತಾ ಇದ್ದೀರಾ 20ನೇ ವರ್ಷದ ಜಾತ್ರಾ ಮಹೋತ್ಸವ. ಹಾಕಿದ್ದಕ್ಕೆ ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. SS news exclusive live Brahmotsava white field ಇಂದ ನೇರ ದೃಶ್ಯಾವಳಿಗಳು, ವೈಟ್ ಫೀಲ್ಡಿನ ನೇರ ದೃಶ್ಯಾವಳಿಗಳು. ಬನ್ನಿ ಹಾಗಾದ್ರೆ ವೈಟ್ ಫೀಲ್ಡಿನ ನೇರ ದೃಶ್ಯಾವಳಿಗಳನ್ನ ನೋಡೋಣ. ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ಜೈ ಶಿವಶಂಕರ್, ಓಂ ನಮಃ ಶಿವ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ನೋಡ್ತಾ ಇದ್ದೀರಾ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ 20ನೇ ವರ್ಷದ ಬ್ರಹ್ಮ ರಥೋತ್ಸವ.
ಇಲ್ಲ ಬಿಡೋಂಗಿಲ್ಲ, ಆಗಬೇಕು ನಮ್ಮ ಪರಿಸ್ಥಿತಿ ಅವು.
ಬನ್ನಿ ಎಲ್ಲರೂ
ಹಲೋ, ಹ್ಞೂ ಹೇಳಿ.
ಬನ್ನಿ.
ಅಣ್ಣ, ಯಾವ ಬಸ್ಸು ಯಾರಪ್ಪ?
ಲೈವ್ ಹೋಗ್ತಾ ಇದೆ ನಮ್ದು ಲೈವ್ SS news. ನೋಡ್ತಾ ಇದ್ದೀರಾ SS ನ್ಯೂಸಿನ ಲೈವ್ ದೃಶ್ಯಾವಳಿಗಳು. ಏ ಯೂಸುಫ್ ಬನ್ನಿ ಇಲ್ಲಿ.
ಬರ್ಬೇಕು ಗುರು. ಅವ್ರು ಯಾರು
ಯಾರು ಸರ್ ಮೈನ್? ಯಾರು ಮೈನು?
ಕರೆಕ್ಟಾಗಿ ಯಾರು ನೀನು ಹೇಳ್ಬೇಕು ತಾನೇ ಅವ್ರಿಗೆ, ಹೇಳ್ಬಿಟ್ಟು ಅದು ನೋಡ್ಬೇಕು ತಾನೇ ನೀನು. ನೀನು ಹೋಗ್ಬಿಟ್ರೆ ನೀನು.
ನೋಡ್ತಾ ಇದ್ದೀರಾ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ. ಓಂ ನಮಃ ಶಿವಾಯ.
ಅರ್ಚಕರ ಹತ್ರ ಮಾತಾಡಿಸ್ಬಿಟ್ಟು ಆಮೇಲೆ ಇಲ್ಲಿ ತಗೊಳ್ಳಿ.
ಹಾ, ಬನ್ನಿ ಬನ್ನಿ.
ಫಸ್ಟ್ ತಗೊಂಬಿಡಿ, ಅರ್ಚಕರು ತಗೊಂಬಿಡಿ.
ಯೂಟ್ಯೂಬ್ಗೆ ಹೋಗಿ ಬನ್ನಿ, ಅರ್ಚಕರು ತಗೊಳ್ಳಿ. ಯೂಟ್ಯೂಬ್ ನೋಡ್ತಾ ಇದ್ದೀರಾ ಲೈವ್ ನೇರ ದೃಶ್ಯಾವಳಿಗಳು ಶ್ರೀಕಂಠೇಶ್ವರ ಸ್ವಾಮಿ.
ಅರ್ಚಕರು ತಗೊಂಬಿಡಿ.
ಹೇಳಿ ಸ್ವಾಮಿ, ಎಲ್ಲಿ ದೇವಸ್ಥಾನ ಇದೆ?
ಇದು ಬೆಂಗಳೂರು ದಕ್ಷಿಣ ತಾಲೂಕು, ಬೆಂಗಳೂರು ದಕ್ಷಿಣ ತಾಲೂಕು ಕೆಆರ್ಪುರಂ ಹೋಬಳಿ ಮಹದೇವಪುರ ಕ್ಷೇತ್ರ ಇದು. ಇದು ಸುಮಾರು ಪ್ರಳಯ ಕಾಲದ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ ಇದು. ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧಿಯಾಗಿದೆ. ಪೂರ್ವಿಕರು ಹಿಂದೆ ಸುಮಾರು 600-700 ವರ್ಷದ ಇತಿಹಾಸ, 600-700 ವರ್ಷದ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ. ಬಹಳ ಜನ ಬರ್ತಾರೆ ಇಲ್ಲಿ, ಬಹಳ ಜನ ಭಕ್ತಾದಿಗಳಿದ್ದಾರೆ. ಬಂದು ಅವರವರ ಒಂದು ಹರಕೆಗಳು ತೀರಿಸ್ಕೊಂಡು ಹೋಗ್ತಾ ಇದ್ದಾರೆ. ಪ್ರತಿ ವರ್ಷ, ಪ್ರತಿ ಕಾರ್ತೀಕ ಮಾಸ, ಶ್ರಾವಣ ಮಾಸ ಮತ್ತು ಈ ಮಹಾಶಿವರಾತ್ರಿ ಬಹಳ ಜನ ಬರ್ತಾರೆ ಇಲ್ಲಿ. ಸಂಜೆ ವೇಳೆ, ಬೆಳಗ್ಗೆ ಸ್ವಾಮಿಯವರಿಗೆ 3 ಗಂಟೆಗೆ ರುದ್ರಾಭಿಷೇಕ, 5-6 ಗಂಟೆಗೆ ಎಲ್ಲರಿಗೂ ದೇವರ ದರ್ಶನಕ್ಕೆ ಅವಕಾಶ ಇರುತ್ತೆ. ತದಾದ ನಂತರ ಪ್ರಸಾದ ವಿನಿಯೋಗ ಇರುತ್ತೆ. ಇದೆಲ್ಲ ನಮ್ಮ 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 ಇಮ್ಮಡಿಹಳ್ಳಿ ಗ್ರಾಮದ ವೀರಶೈವ ಜನಾಂಗ ಮತ್ತು ವೀರಶೈವ ಸೇವಾಭಿವೃದ್ಧಿ ಸಂಘದವರು ಏರ್ಪಾಡು ಮಾಡ್ತಾ ಇರ್ತಾರೆ. 20 ವರ್ಷದ ವಾರ್ಷಿಕೋತ್ಸವ ಬೇರೆ ಈ ವರ್ಷ ಬಂದಿದೆ. ಈ ಒಂದು 20 ವರ್ಷದ ವಾರ್ಷಿಕೋತ್ಸವದಲ್ಲಿ ಸುಮಾರು ಉತ್ತರ ಭಾರತ, ದಕ್ಷಿಣ ಭಾರತ ಎಲ್ಲ ಒಂದು ಜನಾಂಗದವರು ಇಲ್ಲಿ ಬಂದು ಸೇರ್ತಾರೆ. ನಮ್ಮ ಊರಿನ ಗಣ್ಯ ವ್ಯಕ್ತಿಗಳಿವರು, ಶ್ರೀಯುತ ಗುರುಬಸಣ್ಣವರು ನಮ್ಮ ದೇವಸ್ಥಾನದ ಕಾರ್ಯದರ್ಶಿಗಳು, ಶ್ರೀಯುತ ನಾಗರಾಜರವರು, ಇವರು ನಮ್ಮ ದೇವಸ್ಥಾನದ ಒಬ್ಬ ಸದಸ್ಯರಾಗಿದ್ದಾರೆ. ಬಹಳ ನೋಡಿ, ನೀವೇ ನೋಡ್ತಾ ಇದ್ದೀರಾ, ಬಹಳ ಜನ ಬರ್ತಾನೆ ಇದ್ದಾರೆ. ಈಗ ವೀರಗಾಸೆ ಇದೆ, ಈಗ ಸಂಜೆ ವೀರಗಾಸೆ ಇದೆ, ಸ್ವಾಮಿಯವರ ಪ್ರೊಸೆಷನ್ ಇದೆ, ಮೆರವಣಿಗೆ ಇದೆ. ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ ನಮ್ಮ ಗ್ರಾಮದಲ್ಲಿ. ಸುಮಾರು ನಮ್ಮೂರಲ್ಲಿ ಒಂದು 15-20 ದೇವಸ್ಥಾನಗಳಿದ್ದಾವೆ. ಇನ್ನು 24ನೇ ತಾರೀಕು ಬ್ರಹ್ಮರಥೋತ್ಸವ ಬೇರೆ ಇದೆ.
ಎಷ್ಟು ಜನ ಸೇರ್ತಾರೆ ಸ್ವಾಮಿ ಇಲ್ಲಿ
ಸುಮಾರು ಒಂದು 20-25 ಸಾವಿರ ಜನ ಸೇರ್ತಾರೆ ಪ್ರತಿ ವರ್ಷ.
ಪ್ರತಿ ವರ್ಷನೂ? ಏನು ಶಿವರಾತ್ರಿ ವಿಶೇಷತೆ, ಏನು ಉದ್ಭವ ಮೂರ್ತಿ ಶ್ರೀಕಂಠೇಶ್ವರ?
ಇದು ಶ್ರೀಕಂಠೇಶ್ವರ ಸ್ವಾಮಿ ಪ್ರತಿಷ್ಠಾಪನೆ ಆಗಿರೋದು. ಇದು ಪೂರ್ವಿಕರು ನಮ್ಮ ತಂದೆಯವರ ಕಾಲದಿಂದ ಇದು ಬಂದಿದೆ. ಇದು ಇನ್ನೇ ಹಿರಿಯರು ಯಾರಿದೋ ಗೊತ್ತಿಲ್ಲ. ಅದು ಬಹಳ ಇನ್ನೂ.
ಅದಕ್ಕಿಂತ ಹಿಂದೆ ಮುಂದೆ ಐತಪ್ಪ, 2-3 ತಲೆಮಾರು ಐತೆ.
ಕೊಡಿ ಇವ್ರಿಗೆ. ಹಾ, ಹೇಳಿ ಹೇಳಿ ಸ್ವಾಮಿ, ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ಇವ್ರಿಗೆ ಗೊತ್ತಿದೆ ಕೇಳ್ರಿ.
ಈಗ ಇದು 1935ನೇ ಇಸ್ವಿಗೆ ಮುಂಚೆ ಸ್ಥಾಪನೆ ಆಗಿರೋ ದೇವಸ್ಥಾನ, ಹಳೆ ದೇವಸ್ಥಾನ. ಇದನ್ನು ಈ 20 ವರ್ಷದ ಹಿಂದೆ ಆ ದೇವಸ್ಥಾನ ತೆಗೆದು ಅದೇ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ಇದೆಲ್ಲ ಮಾಡ್ತಾ ಇರೋದು. ಈ ದೇವಸ್ಥಾನ ಖಾಸಗಿ ದೇವಸ್ಥಾನ. ಇದಕ್ಕೆ ಒಬ್ಬ ಹೆಣ್ಣೆಂಗಸು 1936ನೇ ಇಸ್ವಿನಾಗೆ ಈ ದೇವಸ್ಥಾನನ 35ಕ್ಕೆ ಮುಂಚೆ ಸ್ಥಾಪನೆ ಮಾಡಿ ಈ ದೇವಸ್ಥಾನಕ್ಕೆ ಇದೇ ಮೇನ್ ರೋಡು ಅನ್ನೋಳಿಗೆ 5 ಎಕರೆ ಜಮೀನು, ಆಮೇಲೆ ನಾಗಮ್ಮಲ್ಲಿ 1 ಎಕರೆ.
ಜಮೀನು ಈ ದೇವಸ್ಥಾನ ಜಾಗ ಎಲ್ಲ ದೇವ್ರ ಹೆಸರಿಗೆ,
ಮುನಿಯಮ್ಮ ಅನ್ನೋರು,
ಮುನಿಯಮ್ಮ ಅಂತ ಅವ್ರ ಹೆಸರು. ಆ ದೇವ್ರ ಹೆಸರಿಗೆ ಗಿಫ್ಟ್ ಡೀಡು ರಿಜಿಸ್ಟ್ರು 1936ನೇ ಇಸ್ವಿನಾಗೆ ಮಾಡಿಬಿಟ್ಟಿದ್ದಾರೆ.
ಮುನಿಯಮ್ಮ ಅಂತ ಅವ್ರ ಹೆಸರು ಮಾಡಿದ್ದಾರೆ.
ಆ ಜಮೀನು ಯಾರೋ ಬೇರೆಯವರು ಮಾಡ್ಕೊಂಡಿದ್ರು. ಅದನ್ನು ನಾವು 25 ವರ್ಷದಿಂದ ಹೋರಾಟ ಮಾಡಿ 5 ಎಕರೆ 3 ಗುಂಟೆ ಇವತ್ತು ಸುಮಾರು ಒಂದು 150 ಕೋಟಿ ಬೆಲೆ ಬಾಳ್ತದೆ
ಈ ದೇವಸ್ಥಾನ ಪ್ರಾಪರ್ಟಿ, ಈ ದೇವಸ್ಥಾನ ಪ್ರಾಪರ್ಟಿ ಇವತ್ತು 150 ಕೋಟಿ, 150 ಕೋಟಿ ಪ್ರಾಪರ್ಟಿ ಅಟ್ ಪ್ರೆಸೆಂಟ್.
ಪ್ರಾಪರ್ಟಿ. ಈ ದೇವಸ್ಥಾನ ಪ್ರೈವೇಟು ಅದು.
ಇವತ್ತು ನೀವು ಕೊಟ್ಟರೆ 150 ಕೋಟಿ ವ್ಯಾಲ್ಯೂ ಇದೆ. ಈ ಸುತ್ತಮುತ್ತ ದೇವಸ್ಥಾನಗಳ ಯಾವುದೇ ದೇವಸ್ಥಾನ ಅಷ್ಟು ಅಭಿವೃದ್ಧಿ ಇಲ್ಲ,
ಅಲ್ಲ, ಕೋಟಿ ಅಂತ ಹೇಳಿದ್ ತಪ್ಪಾಯ್ತು ಅನ್ನಿಸ್ತದೆ. ಯಾಕೆ ಅಂದರೆ ಸರ್ಕಾರ ಕಣ್ಣಿಟ್ಬಿಡ್ತದೆ,
ಏನಿಲ್ಲ ಏನಿಲ್ಲ, ಇಲ್ಲ ಇಲ್ಲ ಇಲ್ಲ,
ಹೌದೌದು.
ಸರ್ಕಾರ ಕಣ್ಣಿಟ್ಬಿಡ್ತದೆ.
ಇದು ಪ್ರೈವೇಟ್, ಇದು ಖಾಸಗಿ.
ನಾನೇ ಏನೋ ಹೇಳ್ಬಿಟ್ಟೆ.
ಓ,
ಅಷ್ಟೇ ಅಲ್ಲ, ಇಲ್ಲಿ ನಾಗಂಡಹಳ್ಳಿ ಹತ್ರ 1 ಎಕರೆ ಜಮೀನಿದೆ, ಗದ್ದೆ ಜಮೀನು, ಈ ದೇವ್ರದ್ದು ಎಲ್ಲ ಒಂದೇ ಗಿಫ್ಟ್ ಡೀಡ್ನೊಳಗೆ ಆಯಮ್ಮ ಮಾಡಿದ್ದಾರೆ. ಆಯಮ್ಮ ವಿಧವೆ ಆಗಿಬಿಟ್ಟಿದ್ರು. ಮದುವೆ ಆದವು ಒಂದು 6 ತಿಂಗಳಿಗೆ ಗಂಡ ತೀರೋಗಿ ಏನು ಆಯಮ್ಮನ ಮನ್ಸಿಗೆ ಬಂದು ಈ ವಿಗ್ರಹ, ಈ ಲಿಂಗುನ ಆಯಮ್ಮನೇ ಪ್ರತಿಷ್ಠಾಪನೆ
ಮಕ್ಕಳಿಲ್ಲ,
ಕಾಶಿಯಿಂದ ತಗೊಂಡ್ಬಂದಿದ್ದು
1935ನೇ ಇಸ್ವಿಗೆ ಮುಂಚೆ ಪ್ರತಿಷ್ಠಾಪನೆ ಮಾಡಿದ್ದು. ಆನಂತರ ಈಗ 20 ವರ್ಷ ಆಯಿತು, ನಾವು ಹೊಸದಾಗಿ ಎಲ್ಲ ಇದು ಮಾಡಿಸಿದ್ವಿ.
Okay
ಇದಕ್ಕೆ ಕಮಿಟಿ ರಿಜಿಸ್ಟರ್ ಆಗಿದೆ, committee ಇದೆ,
okay okay
ಇವರೇ ಜನರಲ್ ಸೆಕ್ರೆಟರಿ.
ಕಮಿಟಿಯವರೆಲ್ಲ ಇದನ್ನು ಮಾಡ್ತಾರೆ. ನೋಡಿ, ಈಗ ಆ ಕಡೆ ಬಿಲ್ಡಿಂಗ್ ಇದೆಯಲ್ಲ, ಅಲ್ಲಿ ಒಂದು ಚಿಕ್ಕದಾಗಿ ನೋಡಿ ಇದು, ಅಲ್ಲಿ ಒಂದು ಇದು party hall,
ತೋರ್ಸು ಆಂಕರಿಂಗ್ ಮಾಡಿ.
okay
Srikanteshwara party hall ಅಂತ ಅಲ್ಲಿ ಗುಡ್ಡೆ ಪಕ್ಕದೊಳಗೆ ಮಾಡಿದೆ.
ಆಶೀರ್ವಾದ ಮಾಡಿದ್ದಾರೆ.
okay
ಅದು ಬಾಡಿಗೆಗೆ ಕೊಡ್ತೀವಿ ಕಡಿಮೆ ರೇಟ್ಗೆ.
ಶ್ರೀನಿವಾಸ್ ಕರಿಯಪ್ಪ ಅಲ್ಲಿ ಶ್ರೀನಿವಾಸ್ನ
ಎಲ್ಲ ನಡೀತಾ ಇದೆ.
ಹೇಳಿ ಯಜಮಾನ್ರೆ, ಏನ್ ಪವಾಡಗಳು ದೇವಸ್ಥಾನ ಯಾರು?
very nice.
ಸರ್. ಇಲ್ಲಿ ನಾನು ಹೇಳ್ತೀನಿ,
ಅರ್ಚಕರು ಕೊಡಪ್ಪ, ಅರ್ಚಕರು ಹೇಳ್ತಾರೆ. ಒಂದ್ ನಿಮಿಷ ಇರಿ, ಮಾತಾಡ್ಬಿಡಿ.
ನಾಗರಾಜ್ ಶಾಸ್ತ್ರಿ, ನಾಗರಾಜ್ ಶಾಸ್ತ್ರಿ ಸರ್.
ಇವ್ರದೊಂದು ಮಾತಾಡ್ಸ್ಬಿಡೋಣ.
ಇವ್ರು ನಾಗರಾಜ್ ಶಾಸ್ತ್ರಿ.
ಇಲ್ಲಿ ಪವಾಡ ಅಂತ ಏನಿಲ್ಲ,
మీ పేరు సార్?
ಅಂತ ಉಂಡು ಏಮೋ ಮಾಡ್ತಾರೆ.
ಒಂದ್ ನಿಮಿಷ ಇರಿ.
ಇಲ್ಲಿ ಪವಾಡ ಅಂತಲ್ಲ ಇದು. ಇಲ್ಲಿ ಒಂದು ಏನೋ ಒಂದು ನಂಬಿಕೆ, ಧರ್ಮ, ನಮ್ಮ ಸನಾತನ ಧರ್ಮ ಉಳಿಬೇಕು ಅಂದ್ರೆ ಒಂದು ನಂಬಿಕೆ ವಿಶ್ವಾಸ ಇಟ್ಕೊಂಡು ಬರ್ಬೇಕು ಇಲ್ಲಿ. ಈ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನ, ಇಲ್ಲಿ ಇನ್ನೂ ಒಂದು ದೇವಸ್ಥಾನ ಇದೆ, ಪ್ರಳಯಕಾಲ ವೀರಭದ್ರೇಶ್ವರ ದೇವಸ್ಥಾನ. ಸುಮಾರು 900 ವರ್ಷದ ಇತಿಹಾಸ ಇದೆ ಅದು. ಈಗ ನೀವು ಲಕ್ಕುಂದಿ ಒಳಗೆ ನೋಡ್ತಾ ಇದ್ದೀರಲ್ಲ, ಸೇಮ್ ಅದೇ ತರ ನಮ್ಮ ದೇವಸ್ಥಾನ ಒಂದಿದೆ, ವೀರಭದ್ರೇಶ್ವರ ದೇವಸ್ಥಾನ. ಸೇಮ್ ಅದೇ ಪ್ರತೀತಿ ಇದನ್ನು, ಹಳೇ ದೇವಸ್ಥಾನನೇ.
ಇದು ಹಳೆ ದೇವಸ್ಥಾನ.
Very nice. Okay, ಹಂಗೆ ಇರಿ ಲೈವಲ್ಲಿ, ಒಂದ್ ನಿಮಿಷ ಇರಿ, ಇಟ್ಕೊಳ್ಳಪ್ಪ ಹಂಗೆ ಲೈವಲ್ಲಿ. ರೆಡಿ, ಬ್ಯಾಕ್ ಹೋಗಿ, ಬ್ಯಾಕ್ ಹೋಗಿ. ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ವಿಶೇಷವಾಗಿ ಶಿವರಾತ್ರಿ ಹಬ್ಬದ ಹಿನ್ನೆಲೆಯಿಂದಾಗಿ SS news all over Shivaswamy ದೇವಸ್ಥಾನ ವಿಶೇಷವಾಗಿ ತನ್ನದೇ ಆದ ಒಂದು ಛಾಪು ಮೂಡಿ 20 ವಸಂತಗಳಿಂದ ನಿರಂತರವಾಗಿ ಇಲ್ಲಿ ಜಾತ್ರಾ ಮಹೋತ್ಸವ, ಪೂಜಾ ಕೈಂಕರ್ಯಗಳೆಲ್ಲ ನಡೀತಾ ಇದೆ. ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಲವಾರು ಮಹನೀಯರನ್ನು ನಾವು ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ. ಆಲ್ಮೋಸ್ಟ್ ಅರ್ಚಕರು ತುಂಬಾ ವಿಷಯಗಳನ್ನ ಹೇಳಿದ್ರು.
ಅದೇ ಥರನೇ ಇಮ್ಮಡಹಳ್ಳಿಯ ಗ್ರಾಮಸ್ಥರಾಗಿರ್ಬೋದು, ಸ್ಥಳೀಯವಾಗಿ ಛಾಪು ಮೂಡಿಸಿ ಸುಮಾರು ದೇವಸ್ಥಾನದ ಅಭಿವೃದ್ಧಿ ಮತ್ತೆ ದೇವರ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಎಲ್ಲ ಮಾಡಿ ಆಲ್ಮೋಸ್ಟ್ ತುಂಬಾ ಛಾಪು ಮೂಡಿಸಿರೋರು ಎಲ್ಲರೂ ಸೇರಿ ಇವತ್ತು ನೋಡ್ತಾ ಇದ್ದೀರಾ. ಶಿವರಾತ್ರಿಯ ಹಿನ್ನೆಲೆಯಿಂದಾಗಿ ಸುಮಾರು ಜನ ಸ್ಥಳೀಯ ಗ್ರಾಮಸ್ಥರಾಗಿರ್ಬೋದು, ಸ್ಥಳೀಯ ಏರಿಯಾದ ಜನರು ಎಲ್ಲರೂ ಬಂದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ನಾವು ಸಹ ಬಂದಿದ್ವಿ, ಅರ್ಚಕರು ಹೇಳ್ತಾ ಇದ್ರು ಸುಮಾರು ವರ್ಷದ ಇತಿಹಾಸ ಇದೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ಒಂದು ಶಿವರಾತ್ರಿ ಹಬ್ಬ ಸೊ ತುಂಬಾ ಸಡಗರ ಸಂಭ್ರಮಗಳಿಂದ ಕೂಡಿದೆ. ಮತ್ತೆ ಒಟ್ಟಾರೆಯಾಗಿ ಫೈನಲ್ ಏನ್ ಹೇಳ್ತೀರಾ ಅರ್ಚಕರು?
ಇದು ಒಂದು ಇತಿಹಾಸ ಸೃಷ್ಟಿ ಮಾಡ್ತಾ ಇದೆ.
ಓಕೆ,
ನಮ್ಮ ಗ್ರಾಮದಲ್ಲಿ ಕೆಲವು ದೇವಸ್ಥಾನಗಳು ಜೀರ್ಣೋದ್ಧಾರ, ನಮ್ಮ ದೇವಸ್ಥಾನದವರು ಕೆಲವು ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡಿದ ಮೇಲೆ ಇದೇ ಒಂದು ಪ್ರತಿಷ್ಠೆ ಒಂದು ಬಿಟ್ಟಿದೆ ದೇವಸ್ಥಾನಕ್ಕೆ.
ಬನ್ನಿ. ಓಕೆ ಓಕೆ,
ಪ್ರತಿ ವರ್ಷ ಪ್ರತಿದಿನ ರುದ್ರಾಭಿಷೇಕ.
ಗಣ್ಯ.
ಈಗಾಗಲೇ ನಮ್ಮ member of parliament PC Mohan ಅವರು ಬಂದು ಹೋಗಿದ್ದಾರೆ. ನಮ್ಮ ಶಾಸಕರು ಅರವಿಂದ್ ಲಿಂಬಾವಳಿ ಅವರು ಬಂದಿದ್ದಾರೆ.
MLAನೂ ಬಂದಿದ್ದು ಹೋಗಿದ್ದಾರೆ, ಬಂದಿದ್ದಾರೆ.
ಆಮೇಲೆ ಮಾಜಿ ಅವರು, ಈಗ ಹಾಲಿ ಶಾಸಕರು ಅವರ ಶ್ರೀಮತಿಯವರು ಶ್ರೀಮತಿ ಮಂಜುಳಾ ಲಿಂಬಾವಳಿ ಅವರು ಬಂದು ಹೋಗಿದ್ದಾರೆ. ಇನ್ನು VIPಗಳು ಬರ್ತಾನೆ ಇದ್ದಾರೆ.
ಓಕೆ ಫೈನ್, ಇದೆಲ್ಲ ತಗೊಂಡು ಹಾಂ
PC Mohan ಅವರು ಬಂದಿದ್ದರು. PC Mohan ಈ ಕ್ಷೇತ್ರದ MP ಅವರು ಬಂದು ಮಧ್ಯಾಹ್ನ ದರ್ಶನ ಮಾಡ್ಕೊಂಡು ಹೋದರು. ಪ್ರತಿ ವರ್ಷ ಅವರು ಪ್ರತಿ ವರ್ಷ ಬರ್ತಾರೆ ಇಲ್ಲಿ.
ಇವತ್ತು ಬಂದು
ಈಗ ಬಂದು ಜಸ್ಟ್ ಹೋದ್ರು
ಬಂದಿದ್ರು
ಹಾಂ ಸರಿ ಸರಿ,
ಪ್ರಸಾದ ಹೋಗಿದ್ದಾರೆ.
ಮಧ್ಯಾಹ್ನ ಹೋಗಿದ್ದಾರೆ,
ಇವತ್ತು ಬಂದಿದ್ರು.
ಮಾತಾಡೋಣ.
ಮಧ್ಯಾಹ್ನ ಬಂದು ಹೋಗಿದ್ದಾರೆ. ರಾಜಾರೆಡ್ಡಿ ಅವರು ಬಂದು ಹೋಗಿದ್ದಾರೆ. ನಮ್ಮ ಕ್ಷೇತ್ರದ BJP ಅಧ್ಯಕ್ಷರು ಬಂದೋಗಿದ್ದಾರೆ. ಇದು ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ.
ವೆರಿ
ಈ ಸುತ್ತಮುತ್ತ ಯಾವುದಿಲ್ಲ ಸರ್.
ಇಲ್ಲಿ ಯಾವುದೋ ಸಮಸ್ಯೆಗಳಿಲ್ಲ, ಕೋಮು ಸಮಸ್ಯೆ ಇಲ್ಲ, ತುಂಬಾ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ.
ನಮ್ಮ ಸುತ್ತಮುತ್ತ ಗ್ರಾಮದಲ್ಲಿ ಯಾವುದೂ ಈ ಥರ ನಡೆಯೋಕ್ಕೆ ಅವಕಾಶ ಇಲ್ಲ. ಇಲ್ಲಿ ಮಾಡ್ತಾರೆ. ಬಟ್ ನಮ್ಮ ಗ್ರಾಮದಲ್ಲಿ, ನಮ್ಮ ಇಮ್ಮಡಿಹಳ್ಳಿ ಗ್ರಾಮ ಒಂದು ಇತಿಹಾಸ ಆಗ್ಬಿಟ್ಟಿದೆ.
ಅದು ನೆನಪಲ್ಲಿ ನಾವು ಯಾರು ಮಾತಾಡೋಂಗಿಲ್ಲ ಸರ್.
ಒಂದು ಹಳ್ಳಿ ಚಿಕ್ಕದಾದ್ರೇನು
ಆ ಭಕ್ತಿ, ಆ ದೇವರು ಎಲ್ಲರಿಗೂ ಆರೋಗ್ಯ ಭಾಗ್ಯ ಕೊಟ್ಟಿದ್ದಾನೆ ಅಷ್ಟೇ ನಮ್ಗೆ ಸಾಕು.
okay, very nice.
Okay.
ಇಲ್ಲಿ 14 ದೇವಸ್ಥಾನ ಇದೆ ಊರಿನಾಗೆ.
So ಇದು ಹಾಂ
ಒಂದೇ ಲೈನಲ್ಲಿ ಇದೆ, ಒಂದೇ ಲೈನಲ್ಲಿ ಇದ್ದಾವೆ.
14 ದೇವಸ್ಥಾನ ನೋಡಿ ಇಲ್ಲಿ ನೋಡಿ, ಇದು ಈ ಲೈನ್ನೊಳಗೇನೆ ಅಲ್ಲಿ ಮುನೇಶ್ವರನ ದೇವಸ್ಥಾನ, ಯಲ್ಲಮ್ಮನ ದೇವಸ್ಥಾನ, ವೆಂಕಟರಮಣ ದೇವಸ್ಥಾನ, ಇದು ಶ್ರೀಕಂಠೇಶ್ವರ ದೇವಸ್ಥಾನ, ಆ ಕಡೆ ಲಗಮಮ್ಮ ಇದೆ, ಇನ್ನೊಂದು 2 ಲಗಮಮ್ಮ ದೇವಸ್ಥಾನ ಇದೆ. ಊರಿಂದ ಆಚೆ ಕರಿಮಾರಿಯಮ್ಮ, ದ್ರೌಪದಮ್ಮ, ಸಪ್ಪಲಮ್ಮ, ಚೌಡೇಶ್ವರಿ ಪಕ್ಕದೊಳಗೇನೆ ಇದೆ. ಸುಮಾರು 14 ದೇವಾಲಯಗಳು ಈ ಊರಿನಲ್ಲಿ ಸ್ಥಾಪನೆ ಆಗಿದೆ.
ಮಂಜುನಾಥ್ ವಿಶೇಷವಾಗಿ ಇನ್ನೂ ಒಂದು ದೇವಸ್ಥಾನ
ಇದೊಂದು ಇತಿಹಾಸ.
ಎಲ್ಲ ಭಕ್ತಾದಿಗಳು ಬಂದು ಸಹಕರಿಸ್ತಾರೆ.
ಓಕೆ, ನಿಮ್ಮ ಹೆಸರು?
ಸಿದ್ಧಲಿಂಗಯ್ಯ.
ಸಿದ್ಧಲಿಂಗಯ್ಯ ಅಂತ.
ಸಿದ್ಧಲಿಂಗಯ್ಯ ಅವರು ನಿಮ್ಮದು ದೇವರ ಆರಾಧನೆ ಮಾಡ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಲೈವ್ ದೃಶ್ಯಾವಳಿಗಳು. ಮತ್ತೊಂದು ಲೈವ್ ಅಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ನಿರೀಕ್ಷಿಸಿ. Santosh Radhya Maharaj signing off. Thank you, ನಮಸ್ತೆ. ಓಕೆ, ಎಂಡ್ ಮಾಡಿ, ಎಂಡ್ ಮಾಡಿ, ಇದನ್ನ ತೋರಿಸಿ ಎಂಡ್ ಮಾಡಿ. ಅಲ್ಲೊಂದು ತಗೊಳ್ಳೋದಾ?
ತೊಗೊಳ್ಳಿ.
ಬನ್ನಿ ಸರ್,
ಒಳಗಡೆ ಬನ್ನಿ.
ಒಳಗಡೆ ಹೋಗಿದ್ದೀರಾ?
ಬನ್ನಿ ಬನ್ನಿ, ಹೋಗ್ತಾರೆ ಹೋಗ್ತಾರೆ, ಬನ್ನಿ ಸರ್. ಈ ಜನ ತಗೊಳ್ಳಿ, ಈ ಜನ ತಗೊಳ್ಳಿ, ನೀವು ಈ ಜನ ಬರೋದು ಹೋಗೋದು ತಗೊಳ್ಳಿ.
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಶಿವಗಂಗಾ ಪಿಕ್ಚರ್ ಅಲ್ಲೇ
ಇಲ್ಲ ತೊಂದರೆ ಇಲ್ಲ.
ಸ್ವಲ್ಪ ಆ ದೇವಸ್ಥಾನದ ಜನಗಳು ಸ್ವಲ್ಪ ಮಾತಾಡಿ.
ಬರ್ತಾರೆ, ತಗೊಳ್ತಾ ಇಲ್ಲ,
ಹಾ, ಇಲ್ಲ ಇಲ್ಲ ಇಲ್ಲ, ಪರವಾಗಿಲ್ಲ, ಹೋಗಿ.
ತೊಳ್ದಿಲ್ಲಪ್ಪ ನೀರು.
ಎಲ್ಲ ಹೇಳಿದ್ನಲ್ಲ ಬಿಡ್ರಿ.
ಎಲ್ಲ ತುಂಬಾ ಪವರ್ಫುಲ್ ಅಪ್ಪ ಇವೆಲ್ಲ, ಕೈಕಾಲು ತೊಳೆಯೋದು.
ಪರವಾಗಿಲ್ಲ, ಅವ್ರು ನಾಗರಾಜನ್ ಹೇಳಿದ್ಮೇಲೆ ಅವೇ ಇತಿಹಾಸ.
ಸ್ವಲ್ಪ
ನಿಮ್ಗೆ ಎಷ್ಟು ವರ್ಷದ್ದಣ್ಣ?
ಹೋಗಿ ಅಣ್ಣ,
ಲೆಕ್ಕ ಹಾಕೊಂಡ್ರೆ
ನಿನ್ ಬಾಟ್ಲಲ್ಲಿ, ನಿಮ್ದು ಬಾಟ್ಲಿ
ಒಂಚೂರು ನೀರು ನೀರು ಬ್ಯಾಗಲ್ಲೇ, ಬ್ಯಾಗಲ್ಲಿ ಗಾಡೀಲಿ
ಇಲ್ಲಿ ಒಂದು ಹಾಕಿದ್ನಲ್ಲಪ್ಪ ಬಾಟ್ಲ್.
ಇಲ್ಲ,
ಹೇಳಿದೀನಿ, ಇಲ್ಲೊಂದು ಬಾಟ್ಲ್ ಹಾಕೊಂಡಿದೀನಿ ತಗೊಳಕ್.
ಅಲ್ಲಿ ಬ್ಯಾಗಲ್ಲಿ ಇದೆ ಗಾಡಿ.
ಯಾವ ಎಲ್ಲ ಅವನು ಅವರೆಲ್ಲ ವೀರ್ಗಾಸಿ ಅವ್ರು ತಿರ್ಗಾ ತಗೊಂಬರ್ತೀನಿ ನಾನು.
ಮಾಜಿ ಕಾರ್ಪೊರೇಟರ್ ಅವರು
ಆಕಾಶೆ.
ಯಾರು?
ಅಲ್ಲಿ ಬರ್ತಾರಲ್ಲ ಅವರು, ಮಾಜಿ ಕಾರ್ಪೊರೇಟರ್ ಶ್ರೀನಿವಾಸ.
ಹಾಂ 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 ಹಾಂ, ಇವ್ರಾ?
ಕಾಲ ಸರ್, ಸುಮಾರು ವರ್ಷ ವರ್ಷನೂ ಜನ ಜಾಸ್ತಿನೇ ಆಗ್ತಾ ಇದ್ದಾರೆ. ವರ್ಷ ವರ್ಷನೂ ಜನ ಜಾಸ್ತಿನೇ ಆಗ್ತಾ ಇದ್ದಾರೆ.
ಈಗ ನೀವು ಉಮೇಶ್, ನೀವು ಮಾಡಿದ ಬೆಳಿಗ್ಗೆಯಿಂದ ಎಲ್ಲ ಇಷ್ಟು ಪ್ರೋಗ್ರಾಮು ನೀವೆಲ್ಲ ಜವಾಬ್ದಾರಿ ತಗೊಬೇಕು.
ಏ ಉಮೆ, ಇಲ್ಲ, ಇನ್ನು ಇವಾಗ ಮಾಡಿನ.
ಅವನ್ನ ಕ್ಯಾನ್ಸಲ್ ಮಾಡಿಬಿಟ್ರೆ ದುಡ್ಡು ಹಾಕ್ಕೊಡ್ತೀರ ಅವ್ರಿಗೆ ಪುಕ್ಸಟ್ಟಿಗ? ಇವಾಗ ನಾಲ್ಕೈದು ಪ್ರೋಗ್ರಾಮು ಎಷ್ಟೊತ್ತವರೆಗೂ ಮಾಡ್ತೀರ ನೀವು? ಅಲ್ಲ, ಹಂಗಲ್ಲಪ್ಪ, ಒಂದು ಸಿಸ್ಟಮ್ ಆಗಿ ಮಾಡಬೇಕು.
ಒಂದು ಪ್ರೋಗ್ರಾಮ್ ಯಾರಿಗೂ ಬಿಟ್ಟಂತೂ ವಾಪಸ್ ಕಳ್ಸಲ್ಲ.
ಕೊಡ್ತಾರೆ, ವೇಸ್ಟ್ ಆಗ್ತದೆ.
6ರಿಂದ 7ಕ್ಕೆ ಒಂದು ಪ್ರೋಗ್ರಾಮ್ ಇತ್ತು, ಅವ್ರು ಬಂದಿದ್ದೇ ಲೇಟ್.
ಯಾಕೆ ಕೊಡ್ಬೇಕು? 6 5 ಕಾಂಟ್ರಾಕ್ಟ್.
ಕಂಟಿನ್ಯೂ ಇದೆಯಾ? ಕುಡಿ ಕುಡಿ ಕುಡಿ.
ಹಂಗೆ
ನೋಡ್ತಾ ಇದ್ದೀರಾ, ದೇವರ ದರ್ಶನ ಕೂಡ ಮಾಡ್ತೀರಾ.
ದಯವಿಟ್ಟು ದೇವ್ರ ದರ್ಶನ ಮಾಡ್ಕೊಳ್ಳಿ, ನಾನು ಹಿಂದೆ ಬರ್ತೀನಿ, ಬನ್ನಿ ಸರ್, ನೀವು ಬನ್ನಿ ಬನ್ನಿ.
ಲೈವ್ ತೋರಿಸ್ಬೋದಲ್ಲ ಇದು? ಇಲ್ಲ ಅಲ್ಲ, ಅವರು ಮುಸ್ಲಿಂ ಇದ್ದಾರೆ.
ಹೌದಾ? ಪ್ರಸಾದ ಕೂಡ.